ಕಳಪೆ ಕಾಮಗಾರಿ ಹಿನ್ನೆಲೆ ಪ್ರಭಾವಿ ಗುತ್ತಿಗೆದಾರ ಬೊಮ್ಮನಹಳ್ಳಿ ಸತೀಶ್ ವಿರುದ್ಧ ತೀವ್ರ ಆಕ್ರೋಶ. ಗುಬ್ಬಿ ತಾಲೂಕಿನ ಚಿಕ್ಕ ಚೆಂಗಾವಿ ಗ್ರಾಮದ ಬಳಿ ಹೆಬ್ಬೂರು ಸಂಪರ್ಕ ರಸ್ತೆ ಬದಿ ಜಲ ಜೀವನ್ ಮಿಷನ್ ಕಾಮಗಾರಿ ಮಾಡಲು ತೆಗೆದ ಆರುನೂರು ಮೀಟರ್ ಟ್ರಂಚ್ಗೆ ಯಾವುದೇ ಪೈಪ್ ಅಳವಡಿಸದೆ ಬಿಲ್ ಪಡೆದು ವಂಚಿಸಿ ರಸ್ತೆ ಬದಿ ಹಾಗೆಯೇ ಬಿಟ್ಟಿರುವ ಕಾರಣ ಇಂದು ನಡೆದ ಅಪಘಾತದ ತೀವ್ರತೆಗೆ ಗುತ್ತಿಗೆದಾರ ಬೊಮ್ಮೇನಹಳ್ಳಿ ಸತೀಶ್ ಎಂಬಾತನನ್ನ ಕೂಡಲೇ ಕಪ್ಪು ಪಟ್ಟಿಗೆ ಸೇರಿಸುವಂತೆ ಸ್ಥಳೀಯ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಕಳೆದ ಆರು ತಿಂಗಳ ಹಿಂದೆ ಅರವತ್ತು ಲಕ್ಷ ರೂಪಾಯಿಗಳ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿ ಆರಂಭಿಸಿ ರಸ್ತೆ ಬದಿ ಒಂದು ಮೀಟರ್ ಆಳ ಆರುನೂರು ಮೀಟರ್ ದೂರ ತೋಡಿ ಹಾಗೆಯೇ ಬಿಟ್ಟು ಹೋಗಿರುವ ಕಾರಣ ತಿಂಗಳ ತಿಂಗಳು ನಾಲ್ಕೈದು ಅಪಘಾತಕ್ಕೆ ಮೂಲಗಳಾಗಿವೆ. ಕಳಪೆ ಕಾಮಗಾರಿ ಬಗ್ಗೆ ಸ್ಥಳೀಯರ ಗ್ರಾಮಸ್ಥರ ಆಕ್ರೋಶದ ಕಟ್ಟೆ ಪ್ರಭಾವಿ ಗುತ್ತಿಗೆದಾರ ಸತೀಶ್ ಅವರ ನಿರ್ಲಕ್ಷ್ಯ ಮತ್ತು ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಈತನೇ ಕೆಲಸ ನಿರ್ವಹಣೆ ಮಾಡಲಾಗಿದ್ದು ಅದು ಕಳಪೆಯಾಗಿದ್ದು ಪ್ರಭಾವಿ ಗುತ್ತಿಗೆದಾರನ ಕಳಪೆ ಬಗ್ಗೆ ಹೇಳಲಾಗದ ಅಧಿಕಾರಿಗಳ ಬಗ್ಗೆ ಸ್ಥಳೀಯರು ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ.
ಅಲ್ಲಿ ಟ್ಯಾಂಕ್ ಐತೆ, ಇಲ್ಲಿ ಕಂಬ ಐತೆ, ಇಲ್ಲಿ ಟ್ರಂಚು ಐತೆ.
ಹುಲ್ ಬೆಳ್ಕೊಂಡಿರೋದು ಏನು ಗೊತ್ತಾಗಲ್ಲ.
ಅದಲ್ದಲ್ಲ ಬೆಂಡ್ ಬೇರೆ ರೋಡು.
ಯಾವ ಬಸ್ಸು ಕಾರ ಆಪೋಸಿಟ್ ಬಂದ್ರೆ ಕೆಳಗೆ ನಿಲ್ಸಾಡಿಸ್ತಾನ. ಯಾರು ಇದು ಸರ್ ಐದು ಆರು ಆರು ಆಕ್ಸಿಡೆಂಟ್ ಆಗಿದೆ. ಇದು ಒಂದೇ ಅಲ್ಲ, ಐದಾರು ಆಕ್ಸಿಡೆಂಟ್ ಇರೋದು.
ಗೌಡ್ರ
ಐದಾರು ಆರು ಏನ್ ಕೆಲಸ ಕಾಮಗಾರಿ, ಕಳಪೆ ಕಾಮಗಾರಿ. ಇದು ಸುಮಾರು ಐವತ್ತೈದು ಐವತ್ತು ಅರವತ್ತು ಲಕ್ಷ ಕೆಲಸ, ಇಪ್ಪತ್ತೈದು ರೂಪಾಯಿ ಬಿಲ್ ಮಾಡ್ಸ್ಕೊಂಡವನೆ. ಯಾವುದೇ ಕಾಮಗಾರಿ ನೋಡಿ ಪೈಪ್ ಫುಲ್ ಖಾಲಿ ಇದೆ. ಆಮೇಲೆ ಕೇಳಕ್ ಹೋದ್ರೆ ಫೋನ್ ಎತ್ತಲ್ಲ ಅವನು, ಸತೀಶ ನನ್ನ ಕಾಂಟ್ರಾಕ್ಟ್ರು.
ಒಂದ್ ಐನೂರ ಅರವತ್ತು ರೂಪಾಯಿ ಹಂಗೆ.
ಆಮೇಲೆ ಈಗ ಲಿಂಗರಾಜ್ ಶೆಟ್ರು ಫೋನ್ ಮಾಡಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ. ಎ ಡಬಲ್ ಕಳ್ಳ ಉಡಾಬ ಉತ್ತರ ಕೊಡ್ತಾನೆ, ಏ ಮಾಡೋರು ಕಣ್ರಿ ಅಂತಾರೆ.
ಉಡಾಫೆ ಉತ್ತರ ಕೊಡೋದು.
ಈಗ ನೋಡಿ ನೀವೇ ಪೇಪರ್ ಬಂದಿದ್ರೆ ಮಾಧ್ಯಮದವರು ಏಕ ತಗ್ಸ್ ನೋಡಿ, ಎಲ್ಲೂ ಪೈಪ್ ಹಾಕಿಲ್ಲ. ಅಲ್ಲಿ ಆ ಕಡೆ ಲಾಸ್ಟ್ ಹಾಕೋನೆ, ಊರೊಳಗೆ ಸ್ವಲ್ಪ ಹಾಕೋನೆ.
ಎರಡು ಆಕ್ಸಿಡೆಂಟ್ ಆಗೋವೆ.
ಆಮೇಲೆ ಟ್ಯಾಂಕ್ ಮಾಡೋಕಾಯ್ತು, ಟ್ಯಾಂಕು ಮಾಡಿಲ್ಲ. ಕೇಳಕ್ ಹೋದ್ರೆ ಟ್ಯಾಂಕ್ ಮಾಡ್ತೀವಿ ಕಣ್ರಿ ಅಂತ ಮೆಟೀರಿಯಲ್ಸ್ ನೋಡ್ಸಿದ, ಮೆಟೀರಿಯಲ್ಸ್ ಎಲ್ಲ ಅವ್ರವರೆಲ್ಲ ಊರವ್ರು ತಗೊಂಡ್ರು, ಟ್ಯಾಕ್ಟ್ರ್ ಎಲ್ಲ ಟ್ಯಾಕ್ಟ್ರು ಎಲ್ಲ ಅಲ್ಲೇ ಬಿದ್ದ ಮೆಟೀರಿಯಲ್ಸು. ಯಾವುದೇ ಕಾಮಗಾರಿ ಸರಿಯಾಗಿ ಮಾಡಿಲ್ಲ, ಕಳಪೆ ಕಾಮಗಾರಿ. ಅವನ್ನ ಬ್ಲಾಕ್ ಲಿಸ್ಟ್ ಹಾಕಿ ಅವನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದು ಕ್ರಮ ಕೈಗೊಳ್ಳಿ. ನಾಲ್ಕೈದು ಜನ ಕೈ ಮುರ್ಕೊಂಡಾರೆ, ಕಾಲ್ ಮುರ್ಕೊಂಡಾರೆ. ಆಮೇಲೆ ಬಂದು ಬಸ್ಸು ವ್ಯಾನ್ ಬಂದ್ರೆ ಆಪೋಸಿಟ್ ಗಾಡಿ ಪಾಸ್ ಆಗಲ್ಲ ಇಲ್ಲಿ.
ಪಾಸ್ ಆಗಲ್ಲ.
ಈಗ ನೋಡಿ ಟ್ರ್ಯಾಕ್ಟರ್ ಅವನು ಬಡವ ಬಿದ್ದು ತೊಡೆ ಮುರಿದೋಯ್ತೆ, ಕಾಲ್ ಮುರಿದೋಯ್ತೆ, ಅವನಿಗೆ ಯಾರ್ ಗತಿ? ಆಮೇಲೆ ಗುಜರಾತ್ ಪಕ್ಕದಲ್ಲ ಅಲ್ಲೂ ಮಾಡೋಣ, ಅಲ್ಲೂ ಕಳಪೆ ಕಳಪೆ ಕಾಮಗಾರಿ.
ನೇರ ಹೊಣೆ ಕಾಂಟ್ರಾಕ್ಟರ್ ನಿರ್ಲಕ್ಷ್ಯದಿಂದ ಆಗಿರೋದು.
ನೇರ ಹೊಣೆ ಕಾಂಟ್ರಾಕ್ಟು, ಇಂಜಿನಿಯರು, ಎ ಡಬಲ್ ಇ, ಅದಕ್ಕೆ ಸಂಬಂಧಪಟ್ಟವರು ನೇರ ಹೊಣೆ.
ಸರ್, ಎ ಡಬ್ಲ್ಯೂ ನಟರಾಜ್ ಫೋನ್ ಎತ್ತಲ್ಲ, ಫೋನ್ ಎತ್ತಲ್ಲ.
ಎ ಡಬಲ್ ಇ ಪಕ್ಕ ಕಳ್ಳ, ಹಾ ಫೋನ್ ಎತ್ತಲ್ಲ. ಅವನಂತ ಫ್ರಾಡು ಇಡೀ ಜಗತ್ತಲ್ಲಿ ಯಾರು ಇಲ್ಲ. ಕೂತ್ಕೊಳ್ಳೆ ಮಾಡ್ತಾನೆ, ಹಾ ಫೋನ್ ಎತ್ತಲ್ಲ.
ಕಾಂಟ್ರಾಕ್ಟ್ರು ಅವನು ದೊಡ್ಡ ಕಳ್ಳ, ಫೋನ್ ಎತ್ತಲ್ಲ.
ಬೆಳಗಿಂದ ಐದು ವರ್ಷದಿಂದ ನಮ್ಮ ಹುಡುಗರೆಲ್ಲ ಮಾಡಾರೆ, ಫೋನ್ ಎತ್ತಲ್ಲ. ಪೂರ್ತಿ ಅಲ್ಲ ಲಾಸ್ಟ್ ಅಲ್ಲಿ ಒಂಚೂರು ಮಾಡೋಣ ಪೈಪ್ ಹಾಕೋನೆ, ಇಂಜಿನಿಯರ್ ತೋರ್ಸಕ್ಕೆ ಅಲ್ಲಿ ಲಾಸ್ಟ್ ಅಲ್ಲಿ ಹಾಕೋನೆ, ಮಧ್ಯೆ ಬರೀ ಪೈಪೇ ಹಾಕಿಲ್ಲ.
ಡ್ರೈನೇಜ್ ಹೊರ್ದ್ ಬಿಟ್ಟಾರೆ.
ಹಾ ಇಪ್ಪತ್ತೈದು ಲಕ್ಷ ಪೈಪ್ ಏನ್ ಕೊಡ್ಬೇಕು ಸರ್?
ಪೈಪ್ ಹಾಕಿದ್ಮೇಲೆ ಟ್ರೆಂಚ್ ಏನೋ ಕುಡಿಬೇಕು.
ಇದು ಸೇರಿ ಐದಾರು ಆಕ್ಸಿಡೆಂಟ್ ಆಗವೆ.
ಹಾ
ಎಲ್ಲ ಕಾರ್ನರು ಎಲ್ಲ ಬಿದ್ದಾರೆ, ಬೈಕ್ ಬಿದ್ದಾರೆ.
ಸರ್, ಇಲ್ಲಿ ಅದು ಅಲ್ಲಿ ಮುಂದೆ ಸಿಸ್ಟಮ್ ಐತೆ ಅಪೋಸಿಟ್, ಪಕ್ಕಕ್ಕೆ ಮಣ್ಣೆಸ್ತಾನೆ. ಒಂದ್ ಗಾಡಿ ಆಟೋ ಬಂದ್ರೆ ಟೂ ವೀಲರ್ ಪಾಸ್ ಆಗಲ್ಲ, ಹೆಂಗ್ ಪಾಸ್ ಆಗುತ್ತೆ ಹೇಳಿ?
ಈಗ ಅಲ್ಲಿ ನೋಡಿ, ನೀವೇ ನೋಡಿ, ಆ ಟ್ಯಾಂಕಿಗೆ ಮೊನ್ನೆ ಕಾರ್ ಕಾರ್ ಆಕ್ಸಿಡೆಂಟ್ ಆಯ್ತು.
ಅಲ್ಲೇ ಐತೆ ನೋಡೋಗಿ, ಸ್ಪಾಟ್ ಅಲ್ಲೇ ಐತೆ.
ಆ ಟ್ಯಾಂಕ್ ನೋಡಿ, ಆ ಟ್ಯಾಂಕ್ ಆ ಕಡೆ ಕಂಬ ಐತೆ, ಲೈಟ್ ಕಂಬ
ಕಂಬನೂ ಐತೆ ಆ ಕಡೆ.
ಆಪೋಸಿಟ್ ಗಾಡಿ ಬಂದ್ರೆ ಪಾಸೇ ಆಗಲ್ಲ.
ಇಲ್ಲಿ.
ಆಪೋಸಿಟ್ ಗಾಡಿ ಎರಡು ಕಡೆ ಡ್ರೈನೇಜ್ ಹೊಡೆದ್ ಬಿಟ್ಬಿಟ್ಟವ್ರೆ, ಎರಡು ಪಾಸ್ ಆಗಲ್ಲ ಗಾಡಿ.
ಅಲ್ಲೊಂದು ಅಲ್ಲೊಂದು ಫೋಟೋ
ಅಲ್ಲಂತೂ ಸಖತ್ ಎಫೆಕ್ಟ್
ಅಲ್ಲೂ
ಹಾ, ಅದೇನೆ
ಅದು.
ಇಷ್ಟು ಟ್ರಂಚ್ ಹೊಡೆದ ಸರ್, ಟ್ರಂಚ್ ಹೊಡೆದು ಬಿಟ್ಟಾರೆ.
ಕಲ್
ಎಲ್ಲೂ ಕಳಪೆ ಕಾಮಗಾರಿ, ಅವನ್ನ ಬ್ಲಾಕ್ ಲಿಸ್ಟ್ ಹಾಕ್ತೀವಿ ಸರ್.
ಮಾಡ್ಬೇಕು ಕೆಲ್ಸ, ಇಲ್ಲಾಂದ್ರೆ ಮಾಡ್ಬಾರ್ದು, ಮುಚ್ಚೋಗ್ಬಿಡ್ಬೇಕು. ಬೇರೆ ಯಾರೋ ಬಂದ್ ಮಾಡ್ಕಂತ ದುಡ್ಡಿರೋನು.
ನೋಡಿ, ನೀವೇ ಪರಿಶೀಲನೆ ಮಾಡಿ ಸರ್. ನೋಡಿ, ಪೂರ್ತಿ ಎಲ್ಲ ಪೂರ್ತಿ ಟ್ರಂಚ್ ಅಲ್ಲಿ ಪೈಪ್ ಇಲ್ಲ.
ಹಾ
ಅವ್ನಿಗೆ ಯಾವ ರೀತಿ ಬಿಲ್ ಮಾಡ್ಕೊಟ್ಟಾರೆ ಇಂಜಿನಿಯರ್
ಒಂದ್ ಐನೂರ್ ಮೀಟರ್ ಹೊಡೆದ್ಬಿಟ್ಟು ಪಂಚು ಪೈಪು ಹಾಕಿಲ್ಲ,
ಹಾ
ಸರ್? ಅಲ್ಲೆಲ್ಲ
ಏನಿಲ್ಲ, ಬರೀ ಡ್ರೈನೇಜ್ ಹೊಡೆದ್
ಐನೂರ್ ಮೀಟ್ರು
ಲಾಸ್ಟ್ ಹಾಕೋನೆ, ಹಾ, ಅಲ್ಲೊಂದು ಲಾಸ್ಟ್ ಅಲ್ಲಿ ಒಂಚೂರು ಹಾಕೋನೆ, ಇಲ್ಲೊಂದು ಲಾಸ್ಟ್ ಅಲ್ಲಿ ಹಾಕೋನೆ, ಮಧ್ಯೆ ಪೈಪ್ ಲೈನ್ ಮಾಡಿಲ್ಲ.
ಬಿಟ್ಟವ್ರೆ.
ಸರ್. ನೀವು ಆ ಮನೆ ಹತ್ರನು ವಿಡಿಯೋ ಮಾಡ್ಕೊಂಬಿಡಿ. ಆ ಬೈಕ್ ಬರ್ತಾರ ಸ್ಪಾಟ್ ಅಲ್ಲೇ ನೋಡಿ, ಮಣ್ಣೆಲ್ಲ ಬಿದ್ದೈತೆ, ಪಕ್ಕದಲ್ಲಿ ಸಿಸ್ಟಮ್ ಎಲ್ಲಿ ಇಳಿಸ್ತಾನ ಗಾಡಿನ.
ಅವ್ನು ಕಾಂಟ್ಯಾಕ್ಟ್ ಫೋನ್ ಮಾಡಿ ಫೋನೇ ರಿಸೀವ್ ಮಾಡಲ್ಲ ಸರ್. ಅಲ್ಲಿ ಲಿಂಗರಾಜ್ ಶೆಟ್ರು, ನಮ್ಮ ಅವನು ಎರಡು ಬಲಿ ಎಲ್ಲ ಉಡಾಪ ಕೊಡ್ತಾರೆ.
ಹಾ, ಅವ್ರು ಉಡಾಫೆ ಉತ್ತರ ಲಿಂಗರಾಜ್ ಶೆಟ್ರು.
ಬೆಳಗಿಂದ ಐವತ್ತು ಸತಿ ಫೋನ್ ಮಾಡಿದ್ವಿ, ಬಂದು ರೆಸ್ಪಾನ್ಸ್ ಮಾಡಿಲ್ಲ.
ತಮ್ಮ ಹೆಸರು ಸರ್?
ನಾನು ರಾಘವೇಂದ್ರ ಅಂತ, ಚಿಕ್ಕಚಂಗಾವಿ ನಮ್ಮ ಮಾಜಿ ಮೆಂಬರ್.